सूर्येन्दुभौमबुधवाक्पतिकाव्यसौरिः स्वर्भानुकेतुदिविषत्परिषत्प्रधानाः त्वद्दासदासचरमावधिदासदासाः श्रीवेङ्कटाचलपते तव सुप्रभातम्।
ಓಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇತ್. ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ದಿನ ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ರಾಶಿ ಭವಿಷ್ಯ ಬಗ್ಗೆ ವಿಚಾರ ಮಾಡುತ್ತಿದ್ದೇನೆ. ಈ ದಿನ ಕನ್ಯಾ ರಾಶಿಯ ಬಗ್ಗೆ ಮಾಸ ಭವಿಷ್ಯದ ಬಗ್ಗೆ ತಿಳಿಸಲು ಇಚ್ಛೆ ಬಯಸುತ್ತೇನೆ. ಎಂದಿನಂತೆ ಎಲ್ಲರೂ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಯಾವುದೇ ಒಂದು ನಮ್ಮಲ್ಲಿ ಮಿಸ್ಟೇಕ್ ಇದ್ದರೂ ಕಾಮೆಂಟ್ಸ್ ಮಾಡಿ ಹೇಳಿ. ತಪ್ಪು ಒಪ್ಪುಗಳನ್ನೆಲ್ಲ ಕ್ಷಮಿಸಿ, ನಮ್ಮದು ಏನೇ ತಪ್ಪು ಮಾತನಾಡಿದರು ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಎಲ್ಲ ಒಂದು ಭಾಗಕ್ಕೂ ಶೇರ್ ಮಾಡಿ. ಕನ್ಯಾ ರಾಶಿಯ ಬಗ್ಗೆ ವಿಚಾರ. ಮಿಶ್ರ ಅಥವಾ ಸರಾಸರಿ ಫಲಿತಾಂಶಗಳನ್ನು ಹೊಂದಿರಬಹುದು. ಅಂದರೆ ಈ ತಿಂಗಳು ನಿಮಗೆ ಫಲ ಅನ್ನೋದು ಮಿಶ್ರ, ಅಂದರೆ ಫಿಫ್ಟಿ ಪರ್ಸೆಂಟ್ ಆಗ್ಬೋದು, ಹಂಡ್ರೆಡ್ಗೆ ಫಿಫ್ಟಿ ಪರ್ಸೆಂಟು ಸರಾಸರಿ ಫಲಿತಾಂಶಗಳನ್ನು ಹೊಂದುತ್ತದೆ. ತಿಂಗಳ ಮೊದಲಾರ್ಧವು ಸ್ವಲ್ಪ ಉತ್ತಮವಾಗಿರುತ್ತದೆ, ಅಂದರೆ ಒಂದು ಹದಿನೈದು ದಿವಸ ತುಂಬ ಚೆನ್ನಾಗಿರುತ್ತೆ. ಮತ್ತು ನಿಮ್ಮ ವೃತ್ತಿ ಜೀವನದಲ್ಲಿ ಯಾವುದೇ ರಿಸ್ಕ್ ತೆಗೆದುಕೊಳ್ಳುವುದನ್ನು ನೀವು ಕಮ್ಮಿ ಮಾಡಬೇಕು ಇನ್ಮೇಲೆ. ವ್ಯಾಪಾರಸ್ಥರು ಸ್ವಲ್ಪ ಹಣವನ್ನು ಗಳಿಸಬಹುದು, ವ್ಯಾಪಾರಸ್ಥರಿಗೆ ಅನುಕೂಲ ಇದೆ ಈಗ. ಆದರೆ ಯಾವುದೇ ಪ್ರಮುಖ ಅಪಾಯಗಳನ್ನು ತೆಗೆದುಕೊಳ್ಳುವುದನ್ನು ತಪ್ಪಿಸಬೇಕು. ಅಂದರೆ ತುಂಬ ರಿಸ್ಕ್ ತೊಗೊಳಕ್ಕೆ ಹೋಗಬಾರ್ದು. ವಿಷಯಗಳು ಇದ್ದಂತೆಯೇ ಇರಲಿ. ಪೋಷಕರು ಮತ್ತು ತಮ್ಮ ಮಕ್ಕಳ ಅಧ್ಯಯನಕ್ಕೆ ಬೆಂಬಲ ನೀಡಬೇಕು. ಯಾವುದೇ ವಿಷಯನ ನೀವು ಅದನ್ನು ಚೇಂಜ್ ಮಾಡೋಕ್ಕೆ ಹೋಗಬಾರ್ದು, ಅದು ಇದ್ದಂಗೆ ಇರಲಿ ಆ ವಿಷಯನ. ಆದರೆ ಪೋಷಕರು ತಮ್ಮ ಮಕ್ಕಳ ಅಧ್ಯಯನಕ್ಕೆ ಬೆಂಬಲ ನೀಡಬೇಕು. ಅಂದರೆ ಅವರ ಎಜುಕೇಷನಲ್ಲಿ ಅವ್ರಿಗೇನು ಇಷ್ಟನೋ ಅದನ್ನು ನೀವು ಕೊಡಬೇಕಾಗುತ್ತೆ. ಮತ್ತು ಮಗುವಿಗೆ ಏನಾದ ಏನನ್ನಾದರೂ ನೆನಪಿಟ್ಟುಕೊಳ್ಳಲು, ನಿಮ್ಮ ಮಗುವಿಗೆ ಏನಾದರೂ ಒಂದು ನೆನಪಿನಲ್ಲಿಟ್ಟುಕೊಳ್ಳಲು ತೊಂದರೆಯಾಗದಿದ್ದರೆ ನೀವು ಅವರಿಗೆ ಸಹಾಯ ಮಾಡಬೇಕು.
ಕುಟುಂಬದ ಸದಸ್ಯರ ನಡುವೆ ಕೆಲವು ತಪ್ಪು ಗ್ರಹಿಕೆಗಳು ಅಥವಾ ತಪ್ಪು ಮಾತುಗಳು ಬರಬಹುದು. ಆದರೆ ಗಂಭೀರ ಸಮಸ್ಯೆಯ ಅಪಾಯ ಕಡಿಮೆ. ಏನೇ ಕುಟುಂಬದಲ್ಲಿ ಸಮಸ್ಯೆ ಇದ್ರೂ ಗಂಭೀರ ಸಮಸ್ಯೆ ಅನ್ನೋದು ಅಪಾಯ ಕಡಿಮೆ ಇರುತ್ತೆ. ನಿಮ್ಮ ಪ್ರೇಮ ಸಂಬಂಧವನ್ನು ಮದುವೆಯಾಗಿ ಪರಿವರ್ತಿಸುವ ಬಗ್ಗೆ, ಲವ್ ಮ್ಯಾರೇಜ್ ಏನಾರು ಆಗಬೇಕು ಅಂದ್ಕೊಂಡಿರೋರು ಮದುವೆಯಾಗ ಪರಿವರ್ತಿಸುವ ಬಗ್ಗೆ ನೀವು ಯೋಚಿಸುತ್ತಿದ್ದರೆ ಈ ತಿಂಗಳು ನೀವು ಯಶಸ್ಸನ್ನು ಕಾಣಬಹುದು. ವೈವಾಹಿಕ ಜೀವನ ಕೂಡ ಸಂತೋಷ ಸಂತೋಷ ತರುತ್ತದೆ. ಈ ತಿಂಗಳು ಆರ್ಥಿಕ ಲಾಭದ ಸಾಧ್ಯತೆಗಳಿವೆ. ನಿಮ್ಮ ಕಠಿಣ ಪರಿಶ್ರಮಕ್ಕೆ ಅನುಗುಣವಾಗಿ ನೀವು ಪ್ರತಿಫಲವನ್ನು ಪಡೆಯಬಹುದು. ಈ ತಿಂಗಳು ನಿಮ್ಮ ಆರೋಗ್ಯಕ್ಕೆ ವಿಶೇಷವಾಗಿ ಒಳ್ಳೆಯದಲ್ಲ. ನೀವು ತಲೆನೋವು, ಜ್ವರ ಅಥವಾ ಉಸಿರಾಟದ ಸಮಸ್ಯೆಗಳಿಂದ ಬಳಲಬಹುದು. ಆದ್ದರಿಂದಾಗಿ ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ. ಇದಕ್ಕೆ ಕೆಲವೊಂದು ಪರಿಹಾರಗಳಲ್ಲಿ ಒಂದು ಹೇಳಬೇಕು ಅಂದರೆ, ಕಪ್ಪು ಹಸುವಿಗೆ ಗೋಧಿ ಚಪಾತಿ ತಿನ್ನಿಸಿ. ಮತ್ತು ಬುಧನು ನೀಚನಾಗಿದ್ದು ಸಂಗಾತಿಯ ವಿಚಾರದಲ್ಲಿ ತಪ್ಪು ಗ್ರಹಿಕೆ. ಅಂದರೆ ಕನ್ಯಾ ರಾಶಿಗೆ ಏಳನೇ ಮನೆಯಲ್ಲಿ ಬುಧ ನೀಚನಾಗಿರೋದ್ರಿಂದ ಸಂಗಾತಿಯ ಬಗ್ಗೆ ತಪ್ಪು ಗ್ರಹಿಕೆ ಆಗುತ್ತೆ. ಇದೊಂದು ತಿಂಗಳು ಸ್ವಲ್ಪ ನೀವು ನಿಮ್ಮ ವೈಫ್ ಆಗ್ಬೋದು, ನಿಮ್ಮ ಹಸ್ಬೆಂಡ್ ಆಗ್ಬೋದು, ವ್ಯತ್ಯಾಸ ಆಗುತ್ತೆ ಪ್ರೀತಿ ವಿಶ್ವಾಸದಲ್ಲಿ. ಮತ್ತು ವಿದ್ಯಾಭ್ಯಾಸದ ಹೆಚ್ಚುಗಾರಿಕೆಯಿಂದ ಮನಸ್ತಾಪ ಆಗಾಗ ಬರಬಹುದು. ವಿದ್ಯಾಭ್ಯಾಸ ಅನುಸಾರವಾಗಿ ಆಗಾಗ ತಪ್ಪು ಗ್ರಹಿಕೆ ಅಥವಾ ಹೆಚ್ಚುಗಾರಿಕೆಯಿಂದಾಗಿ ಮನಸ್ತಾಪ ಆಗಾಗ ಬರಬಹುದು. ಉದ್ಯೋಗದಲ್ಲಿ ನಿಮ್ಮನ್ನು ಪಕ್ಕಕ್ಕೆ ಸರಿಸಿ ಇನ್ಯಾರೋ ನಿಮಗಿಂತ ಮುಂದೆ ಹೋಗುವರು. ಬಿ ಕೇರ್ಫುಲ್ ಆಗಿರಬೇಕು ಉದ್ಯೋಗ ವಿಚಾರದಲ್ಲಿ, ಇಲ್ಲಾಂದರೆ ನಿಮ್ಮ ಉದ್ಯೋಗ ಹೋಗುವಂಥ ಸಾಧ್ಯತೆ ಇದೆ. ವಿವಾಹಕ್ಕೆ ಉತ್ತಮ ಸಮಯ. ಬಂಧುವರ್ಗದ ಸಂಬಂಧದಲ್ಲಿ ವಿವಾಹವಾಗಲಿದೆ. ಮತ್ತು ಈ ಅವಧಿಯಲ್ಲಿ ಶ್ರೀ ಲಕ್ಷ್ಮೀನಾರಾಯಣ ಸ್ತೋತ್ರವನ್ನು ಪಠಿಸಿರಿ. ಶನಿಯು ಮೀನರಾಶಿಯಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ಇಪ್ಪತ್ತೊಂಬತ್ತರಂದು ತನ್ನ ಚಲನೆಯನ್ನು ಆರಂಭಿಸುತ್ತದೆ ಮತ್ತು ಇದು ಎರಡು ಸಾವಿರದ ಇಪ್ಪತ್ತೇಳರ ಜೂನ್ ಮೂರರವರೆಗೂ ಇರುತ್ತದೆ. ಈ ಅವಧಿಯಲ್ಲಿ ನಿಮಗೆ ನೀಡುವ ಫಲಗಳೇನು ಎನ್ನುವ ಮಾಹಿತಿ ಇಲ್ಲಿದೆ. ಕನ್ಯಾ ರಾಶಿಗೆ ಮೀನರಾಶಿಯಲ್ಲಿ ಶನಿಯ ಸಂಚಾರವು ನಿಮ್ಮ ಚಂದ್ರ ರಾಶಿಯಿಂದ ಏಳನೇ ಮನೆಯಲ್ಲಿ ನಡೆಯುತ್ತದೆ. ಈ ಸಂಚಾರವು ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತೇಳರ ಜೂನ್ ಮೂರರವರೆಗೆ ನಡೆಯಲಿದೆ. ಶನಿಯ ಈ ಸಂಚಾರವು ಇಪ್ಪತ್ತಾರು ತಿಂಗಳವರೆಗೆ ಇರಲಿದೆ. ಇವಿಷ್ಟು ಕನ್ಯಾ ರಾಶಿಯ ಬಗ್ಗೆ ಮಾರ್ಚ್ ತಿಂಗಳ ರಾಶಿ ಭವಿಷ್ಯ.
ಆಮೇಲೆ ಕೆಲವೊಂದು ಪರಿಹಾರ ನಿಮಗೆ ಇನ್ನೂ ಬೇಕು ಅಂದಾಗ ಮಂಗಳವಾರದ ಹೊತ್ತು ಹಸು ಕಾಳನ್ನ ನೆನಾಕ್ಬಿಟ್ಟು ಬುಧವಾರ ಬೆಳಗ್ಗೆ ಹಸುವಿಗೆ ದಾನ ಮಾಡಿ ಅಥವಾ ನೀವೇ ತಿನ್ನಿಸಿ, ಒಂದು ಅಚ್ಚು ಬೆಲ್ಲ ಹಾಕಿ. ಇದು ಈ ಮಾಸ ಭವಿಷ್ಯದ ಮಾರ್ಚ್ ತಿಂಗಳ ರಾಶಿ ಭವಿಷ್ಯ. ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ, ಕಾಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಸರ್ವಂ ಕೃಷ್ಣಾರ್ಪಣಮಸ್ತು.
मङ्गलाशासनपरैः मधाचार्यपुरोगमैः सर्वैश्च पूर्वैराचार्यैः सत्कृतायास्तु मङ्गलम्।